Friends, M R alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಗಮ ನಿಯಮಿತದಿಂದ ಒಂದು ಹೊಸ ಅಧಿಸೂಚನೆ ಬಂದಿದೆ. ಇದು ಏನಪ್ಪ ಅಂತಂದರೆ, ಯಾರ್ಯಾರು ಮೆಡಿಕಲ್ ಚೆಕಪ್ಗೆ ಆಯ್ಕೆಯಾಗಿದ್ದಾರೆ ಅವರ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ. ಈ ಒಂದು ಲಿಸ್ಟನ್ನು ನೀವು ಯಾವ ರೀತಿ ಚೆಕ್ ಮಾಡ್ಕೋಬೋದು ಮತ್ತು ಈ ಲಿಸ್ಟ್ನಲ್ಲಿ ಯಾರ್ಯಾರ ಹೆಸರಿದೆ, ಹಾಗೆ ಇಲ್ಲಿ ಇನ್ನೂ ಏನೇನು ಮಾಹಿತಿಯನ್ನು ಈ ಒಂದು ಅಧಿಸೂಚನೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ, ಸಂಪೂರ್ಣ ಮಾಹಿತಿ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಆಲ್ರೆಡಿ ತಮಗೆಲ್ಲರಿಗೂ ಗೊತ್ತೇ ಇದೆ, ಏನಪ್ಪ ಅಂದರೆ ಬೆಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತದಿಂದ ಮೆಡಿಕಲ್ ಲಿಸ್ಟನ್ನು ಏನಪ್ಪ ಅಂದರೆ ಬಿಡುಗಡೆ ಮಾಡಿದರು. ಆದರೆ ಆಲ್ರೆಡಿ ಅದೊಂದು ಏನಪ್ಪ ಅಂದರೆ ಮೆಡಿಕಲ್ ಕೂಡ ಪ್ರಾರಂಭವಾಗಿಬಿಟ್ಟಿದೆ. ಅದೇ ರೀತಿ ಈಗ ಮಂಗಳೂರಿನ ಒಂದು ಕಂಪನಿಯಿಂದ ಕೂಡ ಏನಪ್ಪ ಅಂದರೆ ಲಿಸ್ಟ್ ಬಂದಿದೆ. ಆ ಲಿಸ್ಟ್ನಲ್ಲಿ ಯಾರ್ಯಾರು ಹೆಸರಿದೆ ಅದನ್ನು ನೋಡೋಣ. ಹಾಗೆ ಯಾವ ದಿನಾಂಕದಿಂದ ನಿಮ್ಮ ಒಂದು ಮೆಡಿಕಲ್ ಚೆಕಪ್ ಪ್ರಾರಂಭ ಆಗುತ್ತೆ ಮತ್ತು ಯಾವ ಪ್ಲೇಸಿಗೆ ಹೋಗಿ ನೀವು ನಿಮ್ಮ ಒಂದು ಮೆಡಿಕಲ್ ಚೆಕಪ್ಪನ್ನು ಮಾಡ್ಕೋಬೇಕು, ಅದರ ಜೊತೆಗೆ ಏನೇನು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕು ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಏನಪ್ಪ ಅಂದರೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ, ಅಂದರೆ ಯಾರ್ಯಾರು ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಗಮ ನಿಯಮಿತಕ್ಕೆ ಆಯ್ಕೆಯಾಗಿದ್ದಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯವಾಗುತ್ತೆ. ಈಗ ಇಲ್ಲಿ ನೋಡ್ತಾ ಹೋಗೋಣ ಈ ಒಂದು ಅಧಿಸೂಚನೆಯಲ್ಲಿ ಏನೇನು ಮಾಹಿತಿ ಇದೆ ಅಂತ. ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಮೆಸ್ಕಾಂ ಕಿರಿಯ ಪವರ್ಮ್ಯಾನ್ ಹುದ್ದೆಯ ನೇಮಕಾತಿಗೆ ಸಂಬಂಧಿಸಿದಂತೆ ಶ್ರವಣ ದೋಷ ಅಂಗವೈಕಲ್ಯತೆ ಪ್ರಮಾಣ ಪತ್ರ ಸಲ್ಲಿಸಿರುವ ಅಭ್ಯರ್ಥಿಗಳನ್ನು ನಿಮಾನ್ಸ್ ವೈದ್ಯಕೀಯ ಆಸ್ಪ ಆಸ್ಪತ್ರೆಯಿಂದ ವೈದ್ಯಕೀಯ ತಪಾಸಣೆಗೆ ಒಳ ಒಳಪಡಿಸುವ ಬಗ್ಗೆ ಈ ಒಂದು ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಮೆಸ್ಕಾಂ ಮಂಗಳೂರು ವಿದ್ಯುತ್ ಸರಬರಾಜು ಸರಬರಾಜು ಕಂಪನಿಯಿಂದ ಪವರ್ಮ್ಯಾನ್ ಹುದ್ದೆಗೆ ನೇಮಕಾತಿ ಸಂಬಂಧಿಸಿದಂತೆ ಶ್ರವಣದೋಷ ಅಂಗವಿಕಲತೆಗೆ ಯಾರ್ಯಾರು ಪ್ರಮಾಣ ಪತ್ರ ಸಲ್ಲಿಸಿದರೋ ಅಂಥವರಿಗೆ ನಿಮಾನ್ಸ್ ಆಸ್ಪತ್ರೆಯಿಂದ ವೈದ್ಯಕೀಯ ತಪಾಸಣೆಗೆ ಒಳಪಡಿಸುವ ಬಗ್ಗೆ ಈ ಒಂದು ನೋಟಿಫಿಕೇಶನ್ನ ಬಿಡುಗಡೆ ಮಾಡಿದ್ದಾರೆ. ಈಗ ಇಲ್ಲಿ ನೋಡ್ತಾ ಹೋಗೋಣ. ನೋಡಿ, ಉದ್ಯೋಗ ಪ್ರಕಟಣೆಗೆ ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅನುಗುಣವಾಗಿ ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತದಲ್ಲಿ ಕಿರಿಯ ಪವರ್ಮ್ಯಾನ್ ಹುದ್ದೆಯ ನೇಮಕಾತಿಗೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಸಲಾದ ಸಹನ ಶಕ್ತಿ ಪರೀಕ್ಷೆಗೆ ಮುಂದುವರಿದಂತೆ ಶ್ರವಣದೋಷ ಅಂಗವಿಕಲತೆ ಪ್ರಮಾಣಪತ್ರ ಸಲ್ಲಿಸಿರುವ ಅಭ್ಯರ್ಥಿಗಳನ್ನು ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆಗೆ ಸೂಚಿಸಲಾಗಿದ್ದು, ಅಂದರೆ ನೋಡಿ, ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅನುಗುಣವಾಗಿ ಮೆಸ್ಕಾಂ ಕಿರಿಯ ಪವರ್ಮ್ಯಾನ್ ಹುದ್ದೆಯ ನೇಮಕಾತಿಗೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏನಪ್ಪ ಅಂದರೆ ಸಹನ ಶಕ್ತಿ ಪರೀಕ್ಷೆ ನಡೆಸಿದರು. ಆ ಅದರ ನಂತರ ಶ್ರವಣದೋಷ ಅಂಗವೈಕಲ್ಯತೆಗೆ ಯಾವ ಅಭ್ಯರ್ಥಿಗಳು ಪ್ರಮಾಣಪತ್ರ ಸಲ್ಲಿಸಿದ್ರು ಅಂಥವರನ್ನು ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಐದರವರೆಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆಗೆ ಸೂಚಿಸಿದರು. ನೋಡಿ, ನಂತರ ವೈದ್ಯಕೀಯ ತಜ್ಞರಿಂದ ಈ ಕೆಳಗೆ ತಿಳಿಸಿರುವ ಎಪ್ಪತ್ತೆರಡು ಅಭ್ಯರ್ಥಿಗಳನ್ನು ಹೆಚ್ಚಿನ ವೈದ್ಯಕೀಯ ಪರಿಶೀಲನೆಗಾಗಿ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗಿರುತ್ತದೆ. ಅಂದರೆ ಇಲ್ಲಿ ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಹನ ಶಕ್ತಿ ಪರೀಕ್ಷೆಗೆ ಮುಗಿದ ನಂತರ ಯಾರ್ಯಾರು ಶ್ರವಣದೋಷ ಅಂಗವಿಕಲತೆಗೆ ಪ್ರಮಾಣಪತ್ರ ಸಲ್ಲಿಸಿದ್ರು ಅಂತಹ ಎಲ್ಲ ಅಭ್ಯರ್ಥಿಗಳನ್ನು ಏನಪ್ಪ ಅಂದರೆ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮೆಡಿಕಲ್ ಮೆಡಿಕಲ್ ಚೆಕಪ್ಪನ್ನು ಮಾಡಿದರು. ಉಳಿದಂಥ ಮಾಡಿ ಅದರಲ್ಲಿ ಹೆಚ್ಚಿನ ಒಂದು ಮೆಡಿಕಲ್ ಚೆಕಪ್ಗಾಗಿ ಕೇವಲ ಎಪ್ಪತ್ತೆರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಅದು ಅದರಲ್ಲಿ ನೋಡಿ ಏನಪ್ಪ ಅಂದರೆ ಎಪ್ಪತ್ತೆರಡು ಅಭ್ಯರ್ಥಿಗಳು ಅವರ ಹೆಸರುಗಳ ಮುಂದೆ ತಿಳಿಸಿರುವ ದಿನಾಂಕದಂದು ಸ್ಪೀಚ್ ಪ್ಯಾಥಾಲಜಿ ಆ್ಯಂಡ್ ಆಡಿಯಾಲಜಿ ವಿಭಾಗ, ನಿಮ್ಹಾನ್ಸ್ ಆಸ್ಪತ್ರೆ, ಬೆಂಗಳೂರು, ಮಿಲ್ಕ್ ಡೈರಿ ಹತ್ತಿರ, ಹೊಸೂರು ರಸ್ತೆ, ಬೆಂಗಳೂರು. ಏನು ಹೆಚ್ಚಿನ ಒಂದು ಮೆಡಿಕಲ್ ಚೆಕಪ್ಗಾಗಿ ಎಪ್ಪತ್ತೆರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಅವರ ಹೆಸರುಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅವರ ಹೆಸರಿನ ಮುಂದೆ ತಿಳಿಸಿರುವ ದಿನಾಂಕ ಅಂದರೆ ದಿನಾಂಕಗಳನ್ನು ಕೂಡ ಕೊಟ್ಟಿದ್ದಾರೆ. ಆ ದಿನಾಂಕದಂದು ಮಾತ್ರ ನೀವು ಹೋಗಿ ಮೆಡಿಕಲ್ ಚೆಕಪ್ಪನ್ನು ಮಾಡಿಸ್ಬೇಕಾಗತ್ತೆ. ಆ ದಿನಾಂಕದ ಮುಂದೆ ಏನಪ್ಪ ಅಂದರೆ ಇಲ್ಲಿ ನೀವು ಎಲ್ಲಿ ಹೋಗಬೇಕಂತಂದರೆ ನೋಡಿ, ಸ್ಪೀಚ್ ಪ್ಯಾಥಾಲಜಿ ಆ್ಯಂಡ್ ಆಡಿಯಾಲಜಿ ವಿಭಾಗ, ನಿಮ್ಹಾನ್ಸ್ ಆಸ್ಪತ್ರೆ, ಬೆಂಗಳೂರು, ಮಿಲ್ಕ್ ಡೈರಿ ಹತ್ತಿರ, ಹೊಸೂರು ರಸ್ತೆ, ಬೆಂಗಳೂರು. ಇಲ್ಲಿ ಹೆಚ್ಚಿನ ವೈದ್ಯಕೀಯ ತಪಾಸಣೆಗಾಗಿ ಈ ಕೆಳಗೆ ತಿಳಿಸಿರುವ ಸೂಚನೆಗಳನ್ನು ಪಾಲಿಸುವುದರೊಂದಿಗೆ ಹಾಜರಾಗುವಂತೆ ಈ ಮೂಲಕ ತಿಳಿಸಲಾಗಿದೆ. ನೋಡಿ, ಈ ಒಂದು ಪ್ಲೇಸ್ ನೀವು ಸ್ಕ್ರೀನ್ಶಾಟ್ ಅದು ತೆಗೆದುಕೊ ತೆಗೆದುಕೊಳ್ಳಿ. ಇಲ್ಲಪ್ಪ ಅಂದರೆ ನಿಮಗೆ ಈ ಒಂದು ಪಿ ಡಿ ಎಫ್ ಬೇಕಂದರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಯಾಕಂದರೆ K P T C L ಸಲುವಾಗಿಯೇ ಒಂದು ಸಪ್ರೇಟ್ ಟೆಲಿಗ್ರಾಮ್ ಗ್ರೂಪನ್ನು ಮಾಡಿದ್ದೀವಿ. ಅದರಲ್ಲಿ ನೀವು ಜಾಯ್ನ್ ಆದರೆ ನಿಮಗೆ ಕೆ ಪಿ ಟಿ ಸಿ ಎಲ್ನ ಸಂಪೂರ್ಣ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿ ಕೂಡ ಅದರಲ್ಲಿ ಸಿಗುತ್ತೆ. ಈಗ ಇಲ್ಲಿ ನಿಮಗೆ ಹೆಸರನ್ನು ಹೇಳ್ತೀನಿ ಮತ್ತು ಅವರ ಒಂದು ಡೇಟ್ ಕೂಡ ಹೇಳ್ತೀನಿ. ಅಂದರೆ ಅದೇ ದಿನಾಂಕದಂದು ಹೋಗಿ ಅವರು ಮೆಡಿಕಲ್ ಚೆಕಪ್ಪನ್ನು ಮಾಡಿಸ್ಬೇಕಾಗತ್ತೆ. ಇಲ್ಲಿ ಮೊದಲನೇ ಹೆಸರು ಬಂದ್ಬಿಟ್ಟು ಶಶಿಕುಮಾರ್ ವಿಠಲ್ ಬಿಂಗಿ ಅಂತ. ಇವರ ಒಂದು ದಿನಾಂಕ ನೋಡಿ, ಇಲ್ಲಿ ಎರಡೆರಡು ಹೆಸರು ಒಂದೇ ದಿನಾಂಕದಂದು ಇಬ್ಬರ ಎರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ನೋಡಿ, ಶಶಿಕುಮಾರ್ ಮತ್ತು ಧರ್ಮರಾಜ್ ಮಳಿ ಮಳಿಪಾಟೀಲ್ ಇವರದು ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೋಗಿ ಮೆಡಿಕಲ್ ಚೆಕಪ್ ಮಾಡಿಸ್ಕೋಬೇಕಾಗತ್ತೆ. ಹಾಗೆ ಸಿದ್ದಪ್ಪ ನರಸನ್ನವರು ಮತ್ತು ಮಲ್ಲಪ್ಪ ಬಸಪ್ಪ ಬನಿಗೋಳ್ ಇವರ ಒಂದು ಡೇಟ್ ನೋಡೋದಾದರೆ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಹಾಗೆಯೇ ಲಕ್ಷ್ಮೀಪುತ್ರ ಮತ್ತು ಶಂಕರ್ ಗುರು ಶಂಕರ್ ಗುರು ರಾಜೇಗೌಡ ಇವರ ದಿನಾಂಕ ನೋಡಿ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದಿರುತ್ತೆ. ಹಾಗೆಯೇ ಕಾರ್ತಿಕ ಎಚ್ ಆರ್ ನಾಗರಾಜ್ ಇವರ ಒಂದು ದಿನಾಂಕ ನೋಡಿ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೋಗಿ ಮೆಡಿಕಲ್ ಚೆಕಪ್ಪನ್ನು ಮಾಡಿಸ್ಬೇಕಾಗತ್ತೆ. ಹಾಗೆ ಸಂಜು ದೇವೇಂದ್ರಪ್ಪ ತಳವಾರ್ ಮತ್ತು ಹನುಮಂತ ಮಹಾದೇವಪ್ಪ ಹೊಸಮನಿ ಇವರ ದಿನಾಂಕ ನೋಡಿ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಹಾಗೆಯೇ ಯಲ್ಲಾಲಿಂಗ ಕುಡುಗಿ ಮತ್ತು ಶ್ರೀಶೈಲ್ ಚನ್ನಬಸಪ್ಪ ತಂಬ ತಂಬಕಡ್ ಇವರ ದಿನಾಂಕ ನೋಡೋದಾದರೆ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದೆ. ಹಾಗೆ ಗೌಡಪ್ಪ ಬಿರದರ್ ಮತ್ತು ಮುತ್ತಪ್ಪ ಅಶೋಕ್ ಪೂಜಾರಿ ಇವರ ದಿನಾಂಕ ನೋಡಿ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಹಾಗೆ ಚಿನ್ನಪ್ಪ ಅಸಂಗಪ್ಪ ಹುಲ್ಲಳ್ಳಿ ಇವರ ದಿನಾಂಕ ನೋಡಿ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿರುತ್ತೆ. ಹಾಗೆ ಸಚಿನ್ ಕರಿಯಪ್ಪ ಭಜನ್ನವರ್ ಮತ್ತು ಗದ್ದೆಪ್ಪ ಇವರ ಇವರ ಒಂದು ದಿನಾಂಕ ನೋಡೋದಾದರೆ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೋಗಿ ಮೆಡಿಕಲ್ ಚೆಕಪ್ಪನ್ನು ಮಾಡಿಸ್ಬೇಕಾಗತ್ತೆ. ಹಾಗೆ ಇಲ್ಲಿ ನೋಡಿ ವಿಜಯ್ ಕುಮಾರ್ ಗೋಪಾಲ್ ನರಿ ಮತ್ತು ಸೈಯದ್ ಸೈಯದ್ ಸಿಪ್ ಸೈಪೀರಾ ಇವರ ಒಂದು ದಿನಾಂಕ ನೋಡೋದಾದರೆ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಹಾಗೆಯೇ ಶಿವಾನಂದ್ ಕೊಳ್ಳಿ ಮತ್ತು ಬೀರೇಶ್ ಎಂ ಇವರ ದಿನಾಂಕ ನೋಡೋದಾದರೆ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಹಾಗೆ ಸೈಯದ್ ಅಲಿ ಅಜೀಜ್ ಸಾಬ್ ಪಿಂಜಾರ್ ಮತ್ತು ಮೇ ಮೇಳಪ್ಪ ಮಾಳ್ವಾಡ್ ಇವರ ಒಂದು ದಿನಾಂಕ ನೋಡಿ ಇಪ್ಪತ್ತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಹಾಗೆ ಪುಂಡಪ್ಪ ಹುಲ್ಲಳ್ಳಿ ಮತ್ತು ಬಸವರಾಜ್ ಪರ ಪರಸಪ್ಪ ಕೊಡಗಿ ಇವರ ದಿನಾಂಕ ನೋಡೋದಾದರೆ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಹಾಗೆ ಸಿದ್ದಪ್ಪ ಹನುಮಂತಪ್ಪ ಮಜ್ಗಿ ಮತ್ತು ಚಂದ್ರಶೇಖರ್ ಪವಾರ್ ಇವರ ದಿನಾಂಕ ನೋಡಿ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಹಾಗೆ ರಂಗನಾಥ್ ಯಲ್ಲಪ್ಪ ಸಾಗರ್ ಮತ್ತು ಶ್ರೀಶೈಲ್ ಬೇನಾಳ್ ಇವರ ದಿನಾಂಕ ನೋಡೋದಾದರೆ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಹಾಗೆ ಚೇತನ ಮತ್ತು ಪ್ರವೀಣ್ ಪ್ರವೀಣ್ ನರಸನ್ನವರ್ ಇವರ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಹಾಗೆಯೇ ಸಚಿನ್ ತಳವಾರ್ ಮತ್ತು ಬಸವರಾಜ್ ಅಂಗಡಿ ಇವರ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ನಾನು ಏನು ದಿನಾಂಕಗಳನ್ನು ಹೇಳ್ತಾ ಇದ್ದೀನೋ ಅದೇ ದಿನಾಂಕದಂದು ಹೋಗಿ ನೀವು ಮೆಡಿಕಲ್ ಚೆಕಪ್ಪನ್ನು ಮಾಡಿಸ್ಕೋಬೇಕಾಗತ್ತೆ. ಈ ಒಂದು ಚೆಕಪ್ ಮುಗಿದ ಮು ನೋಡಿ, ಈ ಒಂದು ದಿನಾಂಕದಂದು ನೀವು ಹೋಗದಿದ್ದರೆ ನಿಮ್ಮ ಒಂದು ಏನಪ್ಪ ಅಂದರೆ ಮೆಡಿಕಲ್ ಚೆಕಪ್ಪನ್ನ ರಿಜೆಕ್ಟ್ ಮಾಡಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಬನ್ ಬಣಪ್ಪ ಶಂಕರಪ್ಪ ಮನ್ನಿಕೇರಿ ಮತ್ತು ದುಂಡಪ್ಪ ಸಿದ್ದಪ್ಪ ಸತಿಯಾಳ್ ಇವರ ಒಂದು ದಿನಾಂಕ ನೋಡೋದಾದರೆ ಎರಡು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ, ಅಂದರೆ ಮುಂದಿನ ವರ್ಷ ಜನವರಿಯಲ್ಲಿ ಬರುತ್ತೆ. ಹಾಗೆಯೇ ಸಿದ್ದರಾಮೇಶ್ ಕಳಗಿ ಮತ್ತು ಸಿದ್ದಪ್ಪ ಕರೆಹೊಳಿ ಇವರ ಒಂದು ದಿನಾಂಕ ನೋಡಿ ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆ ಸುನೀಲ್ ಕುಮಾರ್ ಎಚ್ ಎಚ್ ಮತ್ತು ಪ್ರದೀಪ್ ಪೂಜಾರಿ ಇವರ ಒಂದು ದಿನಾಂಕ ದಿನಾಂಕ ನೋಡೋದಾದರೆ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆಯೇ ಸೃಜನ್ ಎಂ ಆರ್ ಮತ್ತು ಮಂಜುನಾಥ್ ಪರಸಪ್ಪ ಗದ್ದೆಳ್ಮರಿ ಇವರ ಒಂದು ದಿನಾಂಕ ನೋಡೋದಾದರೆ ಆರು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆ ವೀರೇಶ್ ಬನ್ಯಪ್ಪನವರ್ ಮತ್ತು ಮಳ ಮಲ್ಲಪ್ಪ ಗರಿಮನಿ ಇವರ ಒಂದು ದಿನಾಂಕ ನೋಡೋದಾದರೆ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆ ರಮೇಶ್ ಜಗ್ಗಳ ಮತ್ತು ರಾಘವೇಂದ್ರ ಮುತ್ತಣ್ಣವರ್ ಇವರ ಒಂದು ದಿನಾಂಕ ನೋಡೋದಾದರೆ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇವರ ಮೆಡಿಕಲ್ ಇರುತ್ತೆ. ಹಾಗೆ ಮುತ್ತಣ್ಣ ತಳ್ಳಿಕೆರಿ ಮತ್ತು ಸಿದ್ದರಾಮಪ್ಪ ಕಳಸಪ್ಪನವರು ಇವರ ಒಂದು ಮೆಡಿಕಲ್ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆ ಹರ್ಷಿತ್ ಕುಮಾರ್ ಬಿ ಎಸ್ ಮತ್ತು ಮರಿ ಬಸಯ್ಯ ಮಹಾಂತೇಶ್ ಕೇಳೂರ್ ಇವರ ದಿನಾಂಕ ನೋಡಿ ಮೆಡಿಕಲ್ ಚೆಕಪ್ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆ ಇಲ್ಲಿ ನೋಡಿ ಮಹಾಂತೇಶ್ ಮಾದರ್ ಮತ್ತು ಆಕಾಶ್ ವರಪ್ಪ ಕಳಸಪ್ಪನವರು ಇವರ ದಿನಾಂಕ ನೋಡಿ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇವರೊಂದು ಮೆಡಿಕಲ್ ಚೆಕಪ್ ಇದೆ. ಹಾಗೆಯೇ ಸೋಮಲಿಂಗ ಬಿರುಣಗಿ ಪರಸಪ್ಪ ವಾಯ್ ಮಾದರ್ ಇವರ ಒಂದು ಮೆಡಿಕಲ್ ಮೆಡಿಕಲ್ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆ ವಿಟ್ಟಪ್ಪ ಮಜ್ಜಿಗಿ ಮತ್ತು ಗದಿಯಪ್ಪ ಕುರಿ ಇವರ ಒಂದು ಮೆಡಿಕಲ್ ಹದಿನೈದು ಹನ್ನೊ ಒಂದು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆಯೇ ಶಿವಕುಮಾರ್ ಪರಮನಹಟ್ಟಿ ಮತ್ತು ಸುರೇಶ್ ರಾಮಪ್ಪ ಶೆಟ್ಟಪ್ಪಗೌಡ ಇವರ ಒಂದು ಮೆಡಿಕಲ್ ನೋಡಿ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆ ದಿಲೀಪ್ ಎಂ ಮತ್ತು ಗಿರೀಶ್ ಪಿ ಎ ಇವರ ಒಂದು ಮೆಡಿಕಲ್ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆ ಗಂಗಾಧರ ಹಿರೇಗೌಡರು ಮತ್ತು ಹರೀಶ್ ಪಿ ಬಿ ಇವರ ಒಂದು ಮೆಡಿಕಲ್ ಏನಪ್ಪ ಅಂದರೆ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆ ನೋಡಿ ಗೋಪಾಲಪ್ಪ ಹನುಮಪ್ಪ ಸಿಮಿಕೇರಿ ಮತ್ತು ನಾಗರಾಜ್ ಹೊಸಮನಿ ಇವರ ಮೆಡಿಕಲ್ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆಯೇ ಅನಿಲ್ ಕುಮಾರ್ ರಾಜೇಶ್ ರಾಜೇ ರಾಕೇಶ್ ತಳವಾರ್ ಈ ಎರಡು ಅಭ್ಯರ್ಥಿಗಳ ಒಂದು ಮೆಡಿಕಲ್ ನೋಡೋದಾದರೆ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆ ಸಿದ್ದರಾಮ್ ಚಳವಾದಿ ಮತ್ತು ಲೋಕೇಶ್ ಅದೀನ್ ಇವರ ಒಂದು ಮೆಡಿಕಲ್ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಅಂದರೆ ಮುಂದಿನ ವರ್ಷ ಇಪ್ಪತ್ತೆರಡನೇ ತಾರೀಕಿನವರೆಗೆ ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತದ ಒಂದು ಮೆಡಿಕಲ್ ಚೆಕಪ್ಪನ್ನು ನಡೆಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಹಾಗೆ ನೋಡಿ ಇನ್ನೂ ಕೂಡ ಇದೆ, ಮಧು ಎಸ್ ಆರ್ ಮತ್ತು ಸತೀಶ್ ವಿ ಜಿ ಇವರ ಒಂದು ಮೆಡಿಕಲ್ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಹಾಗೆ ಕಂಕನ್ ರಾ ಕನಕರಾಜ್ ಮತ್ತು ಪರ್ವೀಜ್ ಮೊಕಾಶಿ ಇವರ ಒಂದು ಮೆಡಿಕಲ್ ನೋಡಿ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕಿದೆ. ಇಲ್ಲಿ ನಾನು ಯಾವ ದಿನಾಂಕಗಳನ್ನು ಹೇಳಿದ್ದೀನೋ ಅದೇ ದಿನಾಂಕಗಳನ್ನು ಅದೇ ದಿನಾಂಕಗಳಿಗೆ ಹೋಗಿ ನೀವು ಮೆಡಿಕಲ್ ಚೆಕಪ್ಪನ್ನು ಮಾಡಿಸ್ಬೇಕಾಗತ್ತೆ. ಈಗ ಇಲ್ಲಿ ಅಭ್ಯರ್ಥಿಗಳಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ, ಅದನ್ನು ನೋಡ್ತಾ ಹೋಗೋಣ. ನೋಡಿ, ಅಲ್ಲಿ ನೀವು ಚೆಕಪ್ಪನ್ನು ಮಾಡಿಸ್ಕೊಳ್ಳಿಕ್ಕೆ ಹೋಗಬೇಕಾದ್ರೆ ತಮ್ಮ ಇತ್ತೀಚಿನ ಎರಡು ಭಾವಚಿತ್ರಗಳನ್ನು ತರತಕ್ಕದ್ದು. ಅಂದರೆ ನಿಮ್ಮ ರೀಸೆಂಟ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಏನಿರುತ್ತೆ, ಮೂರು ತಿಂಗಳ ಒಳಗೆ ಇರ್ತಕ್ಕಂಥ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು. ಹಾಗೆ ತಮ್ಮ ಆಧಾರ್ ಕಾರ್ಡ್ ಮತ್ತು ಅದರ ಪ್ರತಿಯನ್ನು ಕೂಡ, ಅಂದರೆ ಆಧಾರ್ ಕಾರ್ಡ್ ಬೇಕು, ಅದರ ಜೊತೆಗೆ ಜೆರಾಕ್ಸ್ ಕೂಡ ಬೇಕಾಗುತ್ತೆ. ನಂತರ ನೋಡಿ, ಅಭ್ಯರ್ಥಿಗಳು ನಿಗದಿತ ದಿನಾಂಕದಂದು ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಹೊರರೋಗಿಯಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿ ವಿಭಾಗಕ್ಕೆ ಸರಿಯಾಗಿ ಪೂರ್ವಾಹ್ನ ಏಳು ಗಂಟೆಗೆ ವರದಿ ಮಾಡಿಕೊಳ್ಳತಕ್ಕದ್ದು. ನಂತರ ಅಬ್ ಅಂದರೆ ನೋಡಿ, ನೀವು ನಿಗದಿತ ದಿನಾಂಕದಂದು ನಿಮ್ಹಾನ್ಸ್ ಆಸ್ಪತ್ರೆ ಹೊರರೋಗಿಯಾಗಿ ನಿಮ್ಮ ಒಂದು ಹೆಸರನ್ನು ಏನಪ್ಪ ಅಂದರೆ ಇಲ್ಲಿ ಬರೆಸಬೇಕಾಗತ್ತೆ. ಅದು ಕೂಡ ವಿಭಾಗಕ್ಕೆ ಸರಿಯಾಗಿ ಪೂರ್ವಾಹ್ನ ಏಳು ಗಂಟೆ ವರದಿ ಮಾಡಿಕೊಳ್ಳಬೇಕು. ನಂತರ ಅಭ್ಯರ್ಥಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ನೋಂದಣಿ ನೋಂದಣಿ ಶುಲ್ಕ, ತಪಾಸಣೆ ಶುಲ್ಕ ಇತ್ಯಾದಿ ವೈದ್ಯಕೀಯ ವೆಚ್ಚಗಳನ್ನು ಪಾವತಿಸತಕ್ಕದ್ದು.
ಅಂದರೆ ಇಲ್ಲಿ ನೀವು ಏನು ನಿಮ್ಹಾನ್ಸ್ ಆಸ್ಪತ್ರೆಗೆ ಹೋಗ್ತೀರಾ ಬೆಂಗಳೂರಿಗೆ, ಅಲ್ಲಿ ಹೋದರೆ ನೀವು ಹೆಸರು ಬರೆಸ್ಬೇಕಾದ್ರೆ ಫೀಸ್ ಇರುತ್ತೆ, ಅದಕ್ಕೆ ನೀವು ಕೊಡಬೇಕಾಗತ್ತೆ. ಹಾಗೆ ಸ್ವಂತ ಖರ್ಚು ಏನಿರುತ್ತೆ ಅದನ್ನು ನೀವು ಪೇಡ್ ಮಾಡಬೇಕಾಗತ್ತೆ. ಮತ್ತು ನೋಂದಣಿ ಶುಲ್ಕ ಆಗಿರ್ಬೋದು, ತಪಾಸಣೆ ಶುಲ್ಕ ಆಗಿರ್ಬೋದು, ಇತ್ಯಾದಿ ವೈದ್ಯಕೀಯ ವೆಚ್ಚಗಳನ್ನು ನೀವೇ ಏನಪ್ಪ ಅಂದರೆ ನೀವು ಅಲ್ಲಿ ಪೇ ಮಾಡಬೇಕಾಗತ್ತೆ. ಹಾಗೆ ಅದನ್ನು ಪೇ ಮಾಡಿದ ನಂತರ ರಸೀದಿ ರಸೀದಿಯನ್ನು ಪಡೆದುಕೊಳ್ಳಿ. ನೋಡಿ, ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಹೊರರೋಗಿ ಸಂಖ್ಯೆ ಅಧಿಕವಾಗಿರುವುದರಿಂದ ಅಭ್ಯರ್ಥಿಗಳ ನಿಗದಿತ ದಿನಾಂಕದಂದು ಮುಂಜಾನೆ ಆದಷ್ಟು ಬೇಗ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಲು ಕ್ರಮ ವಹಿಸತಕ್ಕದ್ದು. ಅಂದರೆ ಇಲ್ಲಿ ನಿಮ್ಮ ಹೆಸರಿನ ಮುಂದೆ ಏನೋ ದಿನಾಂಕಗಳನ್ನು ಕೊಟ್ಟಿರ್ತಾರೆ, ಅದೇ ಆ ದಿನಾಂಕದಂದು ಏನಪ್ಪ ಅಂದರೆ ಅದು ಎಲ್ಲಿ ಆಸ್ಪತ್ರೆಯಲ್ಲಿ ಅಧಿ ಹೊರರೋಗಿಗಳ ಸಂಖ್ಯೆ ಅಧಿಕವಾಗಿರುವುದರಿಂದ ಅಭ್ಯರ್ಥಿಗಳು ನಿಗದಿತ ದಿನಾಂಕದಂದು ಮುಂಜಾನೆ ಆದಷ್ಟು ಬೇಗ ನಿಮ್ಮ ಹೆಸರನ್ನು ಏನಪ್ಪ ಅಂದರೆ ನೋಂದಾಯಿಸಿಕೊಳ್ಳಲು ಕ್ರಮ ವಹಿಸತಕ್ಕದ್ದು. ಹಾಗೆ ಅಭ್ಯರ್ಥಿಗಳು ಯಾವುದೇ ದಿನಭತ್ಯೆ ಮತ್ತು ಅಥವಾ ಪ್ರಯಾಣ ಭತ್ಯೆಗೆ ಅರ್ಹರಿರುವುದಿಲ್ಲ. ಅಂದರೆ ಯಾವುದೇ ರೀತಿ ನಿಮಗೆ ಫಂಡ್ ಆಗಿರ್ಬೋದು ಏನೂ ಬರುವುದಿಲ್ಲ. ಹಾಗೆ ದಿನ ನೋಡಿ, ನಿಗದಿತ ದಿನಾಂಕದಂದು ಅಭ್ಯರ್ಥಿಯು ಒಂದು ವೇಳೆ ವೈದ್ಯಕೀಯ ತಪಾಸಣೆಗೆ ಗೈರು ಹಾಜರಾದಲ್ಲಿ ಅಂತಹ ಅಭ್ಯರ್ಥಿಯ ನೇಮಕಾತಿಗೆ ಪರಿಗಣಿಸಲಾಗುವುದಿಲ್ಲ. ನೋಡಿ, ನಾನು ಆಲ್ರೆಡಿ ಹೇಳಿದ್ದೆ, ನಿಗದಿತ ದಿನಾಂಕ ಅಂದರೆ ನಿಮ್ಮ ಹೆಸರಿನ ಮುಂದೆ ಯಾವ ದಿನಾಂಕವನ್ನು ಕೊಟ್ಟಿದ್ದಾರೆ ಆ ದಿನಾಂಕವನ್ನು ಬಿಟ್ಟು ಬೇರೆ ದಿನ ಹೋದರೆ ನಿಮಗೆ ಅಲ್ಲಿ ಏನಪ್ಪ ಅಂದರೆ ವೈದ್ಯಕೀಯ ತಪಾಸಣೆಗೆ ಏನೋ ಗೈರು ಹಾಜರು ಮಾಡಿ ನಿಮ್ಮ ಅಂತಹ ಅಭ್ಯರ್ಥಿಗಳನ್ನು ನೇಮಕಾತಿಗೆ ಪರಿಗಣಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕಾಗಿ ಏನಪ್ಪ ಅಂದರೆ ನಿಮ್ಮ ಒಂದು ಹೆಸರಿನ ಮುಂದೆ ಯಾವ ದಿನಾಂಕ ಇದೆ ಅದೇ ದಿನಾಂಕದಂದು ಮಿಸ್ ಮಾಡದೆ ಹೋಗಿ ನಿಮ್ಮ ಹೆಸರನ್ನು ಬರೆಸಿ ಅಲ್ಲಿ ನಿಮ್ಮ ಒಂದು ಮೆಡಿಕಲ್ ಚೆಕಪ್ಪನ್ನು ಮಾಡಿಸಿ. ನೋಡಿ, ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಥಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಅದಕ್ಕೂ ಮುಂಚೆ ಏನಪ್ಪ ಅಂದರೆ ನೋಡಿ, K P T C L ಬಗ್ಗೆ ಯಾವುದೇ ಮಾಹಿತಿ ಬೇಕಂದರೂ ನಮ್ಮ telegram ಚಾನಲ್ನಲ್ಲಿ ಕೊಟ್ಟಿರ್ತೀನಿ. ಅದು ಅದರ ಲಿಂಕ್ ಕೂಡ ಇದೇ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಅದರಲ್ಲೂ ಕೂಡ ಜಾಯ್ನ್ ಆಗಿ.